ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು ಗುರು. ಪ್ರಾಕ್ಟೀಸ್ ಮ್ಯಾಚಲ್ಲಿ ಭರ್ಜರಿ ಭಯಂಕರವಾಗಿ ಆಟ ಆಡಿದರೆ ನಮ್ಮ ಆಟಗಾರರು ಅಂತ ಹೇಳಬೇಕು. ಯಾರ್ಯಾರು ಯಾವ ರೀತಿ ಆಟ ಆಡಿದ್ರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ RCB ಆಟಗಾರರು ಮೊದಲನೇ ದಿನದ ಪ್ರಾಕ್ಟೀಸ್ ಮ್ಯಾಚಲ್ಲಿ ಬೆಂಕಿಯಾಗಿ ಆಟ ಆಡಿದ್ರು ಅಂತ ಹೇಳಬೇಕು. ನಮ್ಮ RCB ವರ್ಷ ಕಪ್ಪು ಹೊಡಿದೆ ಅಂತ ಎಲ್ಲರೂ ಕೂಡ ಹೇಳ್ತಾರೆ ಅಂತ ಹೇಳ್ಬೇಕು. ಬ್ಯಾಟಿಂಗ್ ಏನಪ್ಪ ಚೆನ್ನಾಗಿದೆ ಅಂತ ಹೇಳ್ಬೇಕು. ಆದರೆ ಬೌಲಿಂಗು ಸಲ ಸಲ ಯಾವ ರೀತಿ ಇತ್ತು ಅದಕ್ಕಿಂತ ವೀಕ್ ಆಗಿದೆ ಅಂತ ಹೇಳ್ಬೇಕು. ಯಾಕಂದರೆ ನಮ್ಮಲ್ಲಿ ಸ್ಪಿನ್ನಿಂಗ್ ಅಟ್ಯಾಕ್ ಇಲ್ಲ ಅಂತ ಹೇಳ್ಬೇಕು. ಆದರೆ ಫಾಸ್ಟ್ ಬೌಲಿಂಗ್ ಅಟ್ಯಾಕ್ ತುಂಬಾ ಇದೆ ಅಂತ ಹೇಳ್ಬೇಕು. ಡೆತ್ ಬೌಲಿಂಗ್ ಯಾವ ರೀತಿ ಇರುತ್ತೆ ಈ ವರ್ಷ RCB ತಂಡ ಅಂತ ಕೂಡ ಕಾದು ನೋಡಬೇಕು. ನಿಮ್ಮ ಪ್ರಕಾರ ಈ ವರ್ಷ RCB ತಂಡ ಬಲಿಷ್ಠ ಆಗಿದೆಯೋ ಅಥವಾ ಡಮ್ಮಿ ಆಗಿದೆಯೋ, ಯಾ ಬ್ಯಾಟಿಂಗ್ ನೆನಪಾಗಿದೆಯೋ ಅಥವಾ ಬೌಲಿಂಗ್ ನೆನಪಾಗಿದೆ ಅಂತ ಕಮೆಂಟ್ಸ್ ಕಮೆಂಟ್ ಮಾಡಿ ಗುರು. ನೋಡೋಣ ಎಷ್ಟು ಜನ ಕಮೆಂಟ್ಸಲ್ಲಿ ಕಮೆಂಟ್ ಮಾಡ್ತೀರಾ. RCB ಹುಚ್ಚು ಅಭಿಮಾನಿಗಳು ಎಷ್ಟು ಜನ ಇದ್ದಾರೆ ಅಂತ ಕಮೆಂಟ್ಸ್ ಕಮೆಂಟ್ ಮಾಡಿ ಗುರು. ಯಾರು ಯಾವ ರೀತಿ ಆಟ ಆಡ್ರಪ್ಪ ಅಂದರೆ ನಮ್ಮ ಫ್ಲಾಪ್ ಟು ಪ್ಲಸ್ ಕೇವಲ 28 ಬಾಲಲ್ಲಿ 60 ರನ್ಸ್ ಎಸೆದ್ರು ಅಂತ ಹೇಳಬೇಕು. ಅಂದರೆ ದಿನೇಶ್ ಕಾರ್ತಿಕ್ ಅವರು 20 ಬಾಲಲ್ಲಿ 35 ರನ್ಸ್ ಎಸೆದ್ರು ಅಂತ ಹೇಳಬೇಕು ಗುರು. ಇನ್ನು ಬೌಲಿಂಗ್ ವಿಚಾರಕ್ಕೆ ಬಂತು ಅಂತಾರೆ ಅಲ್ಜಾರಿ ಜೋಸೆಫ್ ಅವರು 3 ವಿಕೆಟ್ನ ಕಿತ್ತಿದ್ರು ಅಂತ ಹೇಳಬೇಕು. ಮತ್ತು ಅನುಜ್ ರಾವತ್ ಅವರು ಬ್ಯಾಟಿಂಗಲ್ಲಿ 25 ರನ್ಸ್ ಎಸೆದ್ರು ಅಂತ ಹೇಳಬೇಕು. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಹೀಗಿತ್ತು ಅಂತ ಹೇಳಬೇಕು. ಮತ್ತು ಮಯಾಂಕ್ ಡಾಗರ್ ಅವರು 2 ವಿಕೆಟ್ ಕಿತ್ತರು ಅಂತ ಹೇಳಬೇಕು. ಇದು ಸ್ಪಿನ್ನಿಂಗಲ್ಲಿ ನಿಮಗೆ ತುಂಬ ಖುಷಿ ಆಗುತ್ತೆ ಅಂತ ಹೇಳಬೇಕು. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಹೀಗಿತ್ತು ಅಂತ ಹೇಳಬೇಕು. ನಿಮಗೆ ಯಾರ ಆಟ ಇಷ್ಟ ಆದ ಕಷ್ಟ ಕಮೆಂಟ್ ಮಾಡಿ ಗುರು. ಇನ್ನು ಮ್ಯಾಕ್ಸಲ್ ಅವರ ಪ್ರಾಕ್ಟೀಸ್ನ ಶುರು ಮಾಡ್ಕೋಬೇಕು, ಅದನ್ನ ನಾಳೆ ವೀಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳಬೇಕು ಗುರು. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಒಂದು ಲೈಕ್, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ನಾನು ಕ್ರಿಕೆಟು, ಕಬಡ್ಡಿ ಏನೇ ಅಪ್ಡೇಟ್ ಮಾಡ್ತೀನಿ. ಈಗ ಒಟ್ಟು ಸದ್ಯಕ್ಕೆ IPL ವಿಡಿಯೋಗಳು ಮಾಡ್ತಾ ಇರ್ತೀನಿ ಗುರು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಮಾತ್ರ ವಿಡಿಯೋಗೆ ಒಂದು ಲೈಕ್ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಗುರು. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಗುರು. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನಿಮಗೆ ಬರುತ್ತೆ ಗುರು ನೋಟಿಫಿಕೇಶನ್. ನೋಡಿ ಒಂದು ಕಮೆಂಟ್ಸ್ ಕಮೆಂಟ್ ಮಾಡಿ ಬರೀ ಗುರು. RCB ಗಿರ್ಸಿಬಿ ಅಂತ ಕಮೆಂಟ್ಸ್ ಕಮೆಂಟ್ ಮಾಡಿ ಗುರು. ನೋಡೋಣ ಈ ವಿಡಿಯೋಗೆ ಎಷ್ಟು ಜನ ಕಮೆಂಟ್ಸ್ ಕಮೆಂಟ್ ಮಾಡ್ತಾರೆ ಅಂತ. Tata bye bye, see you soon. Jai RCB. ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ you soon Guru.